ಏನು ಮಾಡತ್ತೀರಿ ಜಯದ?
ನಾ ರೆಡಿ ಆಗತ್ತೀನಿ. ಇವತ್ತು ಲಕ್ಷ್ಮೀ ಪೂಜಾ ಐತಲ್ಲ ನಮ್ಮ ಮನ್ಯಾಗ, ಅದ್ರ ಸಲುವಾಗಿ ನಾ ರೆಡಿ ಆಗತ್ತೀನಿ.
ಹಾಂ.
ಆಮೇಲೆ ಅಕ್ಕಿಗೂ ರೆಡಿ ಮಾಡ್ತೀನಿ.
ಹೌದಾ?
ಮತ್ತು ಇನ್ನೊಂದು, ನಿಮಗೆಲ್ಲರಿಗೂ Happy Deepavali. ಬನ್ನಿ ನಮ್ಮ ಮನೆಗೆ ಪೂಜಾ ಮಾಡೋಣ.
ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ್ರಿ ಅನ್ಕೋತೀನಿ. ಹೇ ಗೈಸ್, ಈಗ ನಾವು ಹೊಂಟೆವು ಲಕ್ಷ್ಮೀ ಪೂಜೆ ಸಾಮಾನು ತೊಗೊಂಬರಾಕ. ದೀಪಾವಳಿಗೆ ನಾವು ಲಕ್ಷ್ಮೀ ಪೂಜೆ ಮಾಡ್ತಲ್ಲ, ಏನೇನು ಬೇಕಾ ಏನೇನಿಲ್ಲ ಅದೆಲ್ಲ ಈ ವ್ಲಾಗ್ ಒಳಗೆ ನೋಡಕ್ಕೆ ಸಿಗ್ತೈತಿ. ನಾನು ಈಗ ಎಕ್ಸ್ಪೀರಿಯನ್ಸ್ ತೊಗೋತೀನಿ, ಏನೇನು ತೊಗೊಂಡು ಹೋಗ್ಬೇಕು ಏನೇನಿಲ್ಲ ಅಂತ. ಸೊ ಮಮ್ಮಿ ಹೋಗೋಣ. ಸೊ ಗೈಸ್, ನಿಮಗೆ ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋ ಒಳಗೆ ಪೂರಾ ಎಲ್ಲ ಏನೇನು ತೊಗೋತೀವಿ ಎಲ್ಲ ನೀವು ನೋಡಂಕಿರ. ಮತ್ತು ನಾವು ಹತ್ರ ಏನೋ ಮಿಸ್ ಮಾಡಿದ್ರು ನೀವು ಕಮೆಂಟ್ ಹಾಕಿ ಹೇಳ್ರಿ ನಾವು ಏನು ಮಿಸ್ ಮಾಡಿದೇವೆ ಅಂತ. ಯಾಕಂದ್ರೆ ನಮಗೂ ಅಷ್ಟು, ನನಗಂತೂ ಅಷ್ಟು ಗೊತ್ತಿಲ್ಲ, ಖರೆ ಮಮ್ಮಿ ಗೊತ್ತೈತಿ. ಹೇ ಗೈಸ್, ಫೈನಲಿ ಮನೆಗೆ ಬಂದು ರೀ. ಕಮ್ಮಿ ಕಮ್ಮಿ 2-2.5 ತಾಸು ಆದ್ರೆ ನಾವು ಹಂಗೆ ತಿರ್ಗ್ಯಾಡೋದು 2 ತಾಸ್ರೆ ಆಗಿರೋಲ್ಲ ಮಿನಿಮಮ್, 2 ತಾಸ್ರೆ ಆಗೈತ್ರಿ. ಈಗ ಮನೆಗೆ ಬಂದು ರೀ, ಸ್ವಲ್ಪ ಗಾಳಿ ಫ್ಯಾನ್ ಹಚ್ಕ್ಯಾಶ ತಂಪು ಗಾಳಿ ತಗೋತ ನೋಡ್ರಿ. ಫೈನಲಿ ಇಷ್ಟೆಲ್ಲ ಸಾಮಾನು ತೊಗೊಂಬಂದು ನೋಡ್ರಿ, 2 ತಾಸು ಅಡ್ಡಾಡ ಬಿಸಿಲಾಗ. ಮತ್ತು ಇಲ್ಲಿ ನೋಡ್ರಿ, ಇದು ಉದ್ಬತ್ತಿ ಇವೆಲ್ಲ ಅದಾವ್ರಿ. ಇದು ಪಾಂಡವ್ರ ಮ್ಯಾಗ ಹಚ್ತಾರೆ ಇದನ್ನ. ಆಮೇಲೆ ಈ ಉದ್ಬತ್ತಿ, ಬುಕ್ಕ, ಲಿಂಬಿಕಾಯ, ಆಮೇಲೆ ಸ್ವೀಟ್ ಬಾಕ್ಸ್ ಎರಡು ಅದಾವ್ರಿ. ಮತ್ತು ಬಾಳೆಹಣ್ಣು, ಮಾವಿನಕಾಯಿ ಎಲೆ, ಚುರುಮುರಿ, ಹಣ್ಣು ಹಂಪಲ ಇದು, ಮತ್ತು ಇವು ಇಷ್ಟು ತಗೊಂಡು ಹೂವು ಅದಾವ್ರಿ. ಸೊ ಫೈನಲಿ ಇಷ್ಟು ಬಜಾರ್ ಆತು ನೋಡ್ರಿ. ಈಗ ನೋಡ್ರಿ, ನಾ ಊಟ ಮಾಡತ್ತೇನ್ರಿ. ಯಾವಾಗ ಯಾವಾಗ ನಾ ಬ್ಯಾಳಿ ಒಳಗೆ ಚುರುಮುರಿ ಹಾಕೊಂಡು ಹಿಂಗೆ ಮಸ್ತ್ ತಿಂತೇನೆ ನೋಡ್ರಿ. ಮಸ್ತ್ ಹತ್ತತ್ರಿ, ಒಂದ್ಸಲ ಟ್ರೈ ಮಾಡಿ ನೋಡ್ರಿ ನೀವು, ಮಸ್ತ್ ಟೇಸ್ಟ್ ಹತ್ತತ್ರಿ.
The next day.
ಏನು ಮಾಡತ್ತೀರಿ ಜಯದ?
ನಾ ರೆಡಿ ಆಗತ್ತೀನಿ. ಇವತ್ತು ಲಕ್ಷ್ಮೀ ಪೂಜಾ ಐತಲ್ಲ ನಮ್ಮ ಮನ್ಯಾಗ, ಅದ್ರ ಸಲುವಾಗಿ ನಾ ರೆಡಿ ಆಗತ್ತೀನಿ.
ಹಾಂ.
ಆಮೇಲೆ ಅಕ್ಕಿಗೂ ರೆಡಿ ಮಾಡ್ತೀನಿ.
ಹೌದಾ?
ಮತ್ತು ಇನ್ನೊಂದು, ನಿಮಗೆಲ್ಲರಿಗೂ Happy Deepavali. ಬನ್ನಿ ನಮ್ಮ ಮನೆಗೆ ಪೂಜಾ ಮಾಡೋಣ.
ನೋಡ್ರಿ ಎಷ್ಟು ಚಂದ ರೆಡಿ ಆಗತ್ತಲ್ರಿ ಈಕಿ. ಇಲ್ಲಿ ನೋಡ್ರಿ, ಎಲ್ಲ ಹಂಗೆ ಹಚ್ಕೊಂಡ ಕಾಲಿಗೆ ನೀವು ಹಿಂಗೆ ಹಚ್ಕೋತಾರೇನು ಹೇಳ್ರಿ. ಎಷ್ಟು ಚಂದ ಅನಿಸ್ತೈತ್ರಲ್ಲ ಹಿಂಗೆಲ್ಲ ದೀಪಾವಳಿಗೆ ರೆಡಿಯಾಗಿ ಹೆಣ್ಮಕ್ಳದ.
ಈ ಜನ್ರೇಷನ್ದಾಗ ನಾ ಬೇರೆ ಪ್ಯಾಟರ್ನ್ ಅದೇನಿ.
ಬೇರೆ ಪ್ಯಾಟರ್ನ್ ಅದ ಅಂತ ನೋಡ್ರಿ ಈಕಿ.
ಎಂತ ಪ್ಯಾಟರ್ನ್?
ಎಂಥ ಪ್ಯಾಟರ್ನ್?
ನಾ old Pattern, old pattern.
Branded?
Lakshmi Puja ಗಡ್ಬಡ್ಯಾಗ, ಲಕ್ಷ್ಮೀ ಪೂಜಾ ಗಡ್ಬಡ್ಯಾಗ ಇದನ್ನ ಎಕ್ಸೈಟ್ಮೆಂಟ್ ಆಗಿ ಅದನ್ನ ಹಾಕೋದ್ ಮರತ್ ಬಿಟ್ಲು ನೋಡಿ.
ಅಯ್ಯೋ ದೇವಾ. ಹಾಂ. ಯಾವ್ದು ಹಾಕೊಂಡ್ ಬರ್ತೀವಿ ಮಮ್ಮಿ?
ಮಸಾಲೆ ಹಾಕೋದು ಮರತ್ ಸಾರಕ್ಕೆ ಹೋಳ್ಗಿ ಸಾರು ಮಾಡತ್ತೇನ.
ಯಾವ ಮಸಾಲೆ? ಹಾಂ.
ಎಲ್ಲ ಹಾಕಿನಿ ಒಗ್ನಿ.
ಹಾಂ.
ಮಸಾಲ ಹಾಕೋದು ಮರತ್ತೆ.
ಎಲ್ಲೈತೆ ಮಸಾಲ?
ಇಲ್ಲೈತೆ ಮಸಾಲ ಎಲ್ಲ ಮಾಡಿ ಇಟ್ಟೇನ.
ಅಯ್ಯೋ, ಇದು ಹಾಕೋದಿತ್ತ?
ಹ್ಮ್.
ಚಲೋ ಕೆಲಸ ಮಾಡ್ತೆ ಬಿಡು. Happy Deepavali.
Happy Deepavali.
ಗೈಸ್, ಎಲ್ಲಾರ್ಗೆ Happy Deepavali.
So finally guys, ಹಿಂಗೆ ಆತ್ ನೋಡ್ರಿ ಇದು. ಮಸ್ತ್ ಕಾಣತ್ತೈತ್ರಲ್ಲ ನೋಡ್ರಿ. ಹಾಯ್, ಹಲೋ, ನಮಸ್ಕಾರ. ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತೀನಿ. ಇವತ್ತು ದೀಪಾವಳಿ ಐತ್ರಿ. ಸೊ ಅದಕ್ಕಾಗಿ ನಿಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಫ್ರೆಂಡ್ಸ್, ಈಗ ದೀಪಾವಳಿ ತಯಾರು ನಡ್ದೈತ್ರಿ. ಇವತ್ತು ಸಂಜಿಕ ನಮ್ಮ ಮನ್ಯಾಗ ಲಕ್ಷ್ಮೀ ಪೂಜೆ ಐತ್ರಿ, ಎಲ್ಲರೂ ಬರ್ರಿ. ಇಲ್ಲಿ ನೋಡ್ರಿ ಗೈಸ್, ಈಗ ನಮ್ಮ ತಂಗಿ ರೆಡಿ ಮಾಡತ್ತಳ್ರಿ ಮಸ್ತ್ ದೀಪಾವಳಿಗೆ ಸೀರೆ ಉಡ್ಸ್ಕಸ್ ಲಕ್ಷ್ಮಿಗೆ ಒಂಥರ ರೆಡಿ ಮಾಡತ್ತಳ್ರಿ. ನಿಮ್ಗೆ ತೋರಿಸ್ತೇನ್ರಿ ನಾ ಎಲ್ಲ ರೆಡಿ ಆದ್ಮ್ಯಾಗ. ಈಗ ಸ್ಟಾರ್ಟಿಂಗ್ ರೆಡಿ ಮಾಡತ್ತಳ್ರಿ, ಈಗ ರೆಡಿ ಆದ್ಮ್ಯಾಗ ತೋರಿಸ್ತೇನ್ರಿ. ಮತ್ತು ಮಮ್ಮಿನೂ ಪಾಪ ಲೌಕರ್ ಎದ್ದಳ್ರಿ ಬೆಳಿಗ್ಗೆ. ಈಗ ಎಲ್ಲರಿಗೂ ಮ್ಯಾಗಿ ರೆಡಿ ಮಾಡ್ಕೊಂಡ ನಾಷ್ಟಾ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡ್ರಿ ಪಟಾಪಟ್ ಪಟಾಪಟ್. ನಾನು ಸ್ವಲ್ಪ ಕೈ ಹಿಡಿತೇನ್ರಿ ಮನ್ಯಾಗಿನವ್ರಿಗೆ, ಸೊ ಲೌಕರ್ ಆಗ್ಬಿಡ್ತೈತಿ. ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲಿ ರೆಡಿ ಆತ್ರಿ ಮ್ಯಾಗಿ ಮಸ್ತ್ ಗರ್ಮ ಗರಂ. ಈಗ ತಿನ್ನೋಣ್ರಿ ಎಲ್ಲರೂ, ನೀವು ಬರ್ರಿ ತಿನ್ನೋಣ. ಕೊತ್ತಂಬರಿ ಹಿಂಗೆ ಉದುರಿಸ್ಕೆಸ್ ತಿಂದ್ರೆ ಇನ್ನೂ ಟೇಸ್ಟ್ ಹತ್ತೈತ್ರಿ ಮಸ್ತ್. ನೀವು ಟ್ರೈ ಮಾಡ್ರಿ ಹಿಂಗೆ ಕೊತ್ತಂಬರಿ ಉದುರಿಸ್ಕೆಸ್ ತಿನ್ನಾಕ.
2,000 years later.
So finally guys, ಮುಂಜಾನೆ 10 ಗಂಟೆಗೆ ಸ್ಟಾರ್ಟ್ ಮಾಡಿದವ್ರ ಈಗ 7:30ಗೆ ನಮ್ದೆಲ್ಲ ರೆಡಿ ಆಗೈತ್ರಿ. ಈಗ ನೋಡಂಕೆರ ಇಷ್ಟು ಮಸ್ತ್ ಕಾಣಿಸ್ತೈತ್ಲ, ಯಪ್ಪ ದೇವ್ರೆ. ನಾವು ಫಸ್ಟ್ ಟೈಮ್ ಹಿಂಗೆ ಡೆಕೋರೇಟ್ ಮಾಡೈತಿ ಲಕ್ಷ್ಮಿಗೆ. ನೀವು ನೋಡಂಕೆರ ನಿಮ್ಮ ಮನ್ಯಾಗೂ ಹಿಂಗೆ ನೆಕ್ಸ್ಟ್ ಟೈಮ್ ಮಾಡ್ರಿ, ಮಸ್ತ್ ಆಗೈತಿ. ತೋರಿಸ್ತೇನೆ ನಡ್ರಿ ಈಗ.
ಒಮ್ಮೆ ಹೆಂಗಾಗೈತಿ?
ಮಸ್ತ್ ಆಗೈತಿ, ಮಸ್ತ್ ಅನ್ಸತೈತಿ.
ವೀಕ್ಷಕರು ತೋರ್ಸುನು?
ಹಾ.
ತೋರ್ಸುನ?
ತೋರ್ಸುನ್ಲ.
1, 2, 3. ನೋಡ್ರಿ ಗಾಯ್ಸ್, ನಮ್ಮ ಮಹಾಲಕ್ಷ್ಮಿ ನೋಡ್ರಿ, ಹಿಂಗೆ ಮಸ್ತ್ ರೆಡಿ ಆಗೈತೆ ನೋಡ್ರಿ. ಇದು ಫೋಟೋ, ಸೀರೆ, ಸ್ವೀಟ್ ಬಾಕ್ಸ್. ಇಲ್ಲಿ ನೋಡ್ರಿ, ಇದು ನೀರಾಗನು ನಮ್ಮ ಮಮ್ಮಿ ಹೂ ಒಳಗ ನೀರಾಗ ಇದನ್ನ ಹಚ್ಚಿದಾಳ್ರಿ ದೀಪ.
ದೀಪಾವಳಿ.
ಮಮ್ಮಿ ಹೆಂಗೆ ಹಚ್ಚಿದೆ ಅದು ದೀಪ ನೀ ಇದನ್ನ ನೀರಾಗ?
ನೀರಾಗ ಹಚ್ಚಿದೇನು.
ಹಂಗೆ ಹೆಂಗೆ?
ಹಂಗ ಒಟ್ಟು ಹಚ್ಚಿದೇನು, ಹ್ಯಾಂಗ ಆಕತ್ ನೋಡಾಕ.
ಹೌದಾ?
ಹ್ಮ್, ಇದ್ರಾಗ ಟಿವಿದಾಗ ನೋಡೀನಿ ನಾ.
ಹಾಂ.
ಹಚ್ಚಿದ ಅದಕ್ಕೆ ಅದನ್ನ ನೋಡ್ಕೇಸಿ ನಾ ಹಚ್ಚಿದೆ.
ಮತ್ತು ಇನ್ನೊಂದು ಹೇಳ್ರಿ, ನಮ್ಮ ನಮ್ಮ ಮಮ್ಮಿ, ನಮ್ಮ ತಂಗಿ, ನಮ್ಮ ಅಪ್ಪ ಹೆಂಗೆ ಕಾಣತ್ತಾರ ಹೇಳ್ರಿ ಸ್ವಲ್ಪ. ಹಾಂ, ಮಸ್ತ್ ಕಾಣಕತ್ರ ಕಮೆಂಟ್ ಮಾಡಿ ಹೇಳ್ರಿ, ಚಲೋ ಕಾಣತ್ತಾರ ಅಂತ. ಡ್ರೆಸ್ ಸಾಡಿ ನೋಡ್ರಿ, ನಮ್ಮ ಮಮ್ಮಿ ಕಡೆ ಭಾಳ ವೆರೈಟಿ ಅದಾವ ರೀ ಸೀರೆದು. ಇವತ್ತು ಇದು ಹಾಕೊಂಡಾಳ್ರಿ ಮಮ್ಮಿ. ನಮ್ಮ ಮಮ್ಮಿ ಆದರೂ ಅಂತಳ್ರಿ ನನ್ನ ಕಡೆ ಸೀರೆನೇ ಇಲ್ಲ ಅಂತ. ಆದ್ರೆ ಟೀಚರಾಗಿ ತುಂಬ್ಯಾರ ಈಕಿನೂ ಸೀರೆ ಅಲ್ಲ. ಸೊ ಗಾಯ್ಸ್ ನೋಡ್ರಿ, ಈ ಥರ ಆಗೈತೆ ನೋಡ್ರಿ ಮಸ್ತ್. ಮತ್ತು ಇನ್ನೊಂದು ನೋಡ್ರಿ, ನಾವು ಇದು ಕಾಯಿನ್ ನೋಡ್ರಿ, ಇವು ಕಾಯಿನ್ ಎಲ್ಲ ಕ್ಲೀನ್ ಮಾಡಿ ಮಸ್ತ್ ಪಿಕ್ಕಿ ಹಿಂಗೆ ಬಂಗಾರ ಹಿಂಗೆ ಇದನ್ನ ಲಕ್ಷ್ಮಿ ಕಡೆ ಮಸ್ತ್ ಡೆಕೋರೇಟ್ ಮಾಡೈತೆ ನೋಡ್ರಿ. ಮತ್ತು ಎಲ್ಲ ರಂಗೋಲಿ ನೋಡ್ರಿ, ಇನ್ನು ಹೊರಗೂ ಭಾಳ ತೆಗದಾಳ್ರಿ ನಮ್ಮ ತಂಗಿ. ಇಷ್ಟೆಲ್ಲ ಆಗೈತೆ ನೋಡ್ರಿ. ಮತ್ತು ಇದು ಮಹಾಲಕ್ಷ್ಮಿ ರೂಪ ನೋಡ್ರಿ. ಸೀರೆ ಎಷ್ಟು ಚಂದ ಆಗೈತ್ರಲ್ಲ,
ನೋಡ್ರಿ, ನಾನು ಫಸ್ಟ್ ಟೈಮ್ ಹಿಂಗೆ ನೋಡಿದ್ದ, ನಮ್ಮ ಮನ್ಯಾಗ ಆಗಿದ್ದ ಫಸ್ಟ್ ಟೈಮ್ ಹಿಂಗೆ. ನನಗಂತೂ ಭಾಳ ಖುಷಿ ಅನ್ಸಾಯ್ತು ನೋಡ್ರಿ, ಮಸ್ತ್.
ಲಕ್ಷ್ಮೀ ಪೂಜಾ ಹ್ಯಾಂಗ ಆಗೈತಿ ನೋಡ್ರಿ ಗೈಸ್, ಮತ್ತ ನಮ್ಗೆ ಕಮೆಂಟ್ ಒಳಗೆ ಹೇಳ್ರಿ.
ಹಾಂ, ಕಮೆಂಟ್ ಒಳಗೆ ಹೇಳ್ರಿ ಹೆಂಗಾಗೈತಿ. ನಮ್ಮ ಅವ್ವ, ನಮ್ಮ ತಂಗಿ ಕೂಡ್ಕೇಶ ಎಲ್ಲರೂ ಕೂಡ್ಕೇಶ ಮಾಡಿದ್ರಿ ನಾವು ಮನ್ಯಾಗ. ಖರೇನು ನನಗೂ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಯಾಕಂದ್ರೆ ನಾ ಯಾವತ್ತೂ ಇಂಥ ಲೈಫ್ ಒಳಗೆ ಇಂಥದ್ದೆಲ್ಲ ಮಾಡಿರ್ಕಿಲ್ರಿ. ಖರೆ ಭಾಳ ಖುಷಿ ಅನ್ಸಿತ್ರಿ ನನಗೆ ಇದೆಲ್ಲ ಮಾಡೋ ಮಟ. ಖರೆ ಅಷ್ಟೇ ಏನ ಸ್ವಲ್ಪ ಸುಸ್ತಾತ್ರಿ, ಯಾಕಂದ್ರೆ ಬೆಳಿಗ್ಗೆ ನಾವು 10 ಗಂಟೆ ಸ್ಟಾರ್ಟ್ ಮಾಡಿದಾರ, 7:30 ಮುಗ್ದೈತ್ರಿ ಫೈನಲಿ. ಸೊ ಗೈಸ್, ಹೆಂಗೆ ಅನ್ಸೈತೆ ನಿಮ್ಗೆ? I hope ನಿಮ್ಗೆ ಎಲ್ಲರಿಗೂ ಮಸ್ತ್ ಅನ್ಸಿರ್ಬೇಕಾ. ನಡ್ರಿ ಈಗ ಜಲ್ದಿ ಜಲ್ದಿ ಇದನ್ನ ಮಾಡೋಣ್ರಿ, ಆರತಿ ಮಾಡೋಣ. Okay, let's go. Vakratunda Mahakaya Suryakoti Samaprabha ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಂಗಣಪತೆ ನಮೋ ನಮಃ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಕಾಕಿ ಬಂದೀಗ ಮಸ್ತ. ಕಾಕಿ ಬಂದ ನೋಡ್ಕೊ ರಿಯಾಕ್ಷನ್ ಹೆಂಗೈತೆ ಕಾಕಿ ನಿಂದು ನೋಡ್ಕೊಲೆ.
ದೀಪಾವಳಿ ಎಲ್ಲರಿಗೂ Happy Deepawali.
ನೋಡ್ರಿ, Happy Deepavali ಅನ್ನತ್ತಾಳ ನಮ್ಮ ಕಾಕಿ ಕಡೆಯಿಂದ ನಿಮ್ಗೆ ಎಲ್ಲರಿಗೂ Happy Deepavali. ಕಾಕಿ ನಿಂದು ಬಂದ ನೋಡ್ಕೊ ರಿಯಾಕ್ಷನ್ ಹೆಂಗೈತೆ ನೋಡ್ಕೊಲೆ. ಇಲ್ಲ, ಲಕ್ಷ್ಮಿ ನೋಡ್ಕ ರಿಯಾಕ್ಷನ್ ಹೆಂಗೈತೆ ನಿಮ್ದು?
ಮಸ್ತ್ ಚಂದ ಆಗ್ಯದ ಪೂಜಾ.
ಮಸ್ತ್ ಐತಾ? ಹೌದಿಲ್ಲ? ಲಕ್ಷ್ಮಿ ನೋಡಂಗ ಮಸ್ತ್ ಆಗ್ಯದ.
ಭಾರಿ. ನನ್ನ ಮಗಳ ಮಾಡ್ಯಾರಂದ್ರ ಕೇಳತಿ ಏನ?
ಅತ್ತ.
A few moments later.
So guys, finally ಆರತಿ ಮುಗೀತ್ರಿ. ಮತ್ತು ಎಲ್ಲಾರ ಮನೆಗೆ ಹೋಗಿ ಆರತಿ ಮಾಡಿ ಬಂದು ರೀ. ಮತ್ತು ಈಗ ಫೈನಲಿ ನಾನು ಫ್ರೀ ಆಗಿದ್ದೀನಿ. ಸೊ ಮಹೇಶನು ಬಂದನ್ರಿ, ಒಂದು ಕಂಟೆಂಟ್ ಮಾಡ್ಕೊಳ್ಳಿತ್ತು, ಒಂದು ಕಂಟೆಂಟ್ ಮಾಡ್ಕೊಂಡು ಈಗ ಮಸ್ತ. ಈಗ ಇದನ್ನು ನಾಳೆ ಇನ್ಸ್ಟಾಗ್ರಾಮ್ನಾಗ ಬಿಡ್ತೇನೆ. ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡ್ಕೋರಿ. ಮತ್ತು ಈಗ ಊಟ ಮಾಡತ್ತೀರಿ ಮಸ್ತ್. ನೋಡ್ರಿ ಇಲ್ಲೇ ಉಸಳಿ, ಸಾಂಬಾರ್, ಹೋಳ್ಗಿ, ಬಟಾಟಿ ಪಲ್ಯ, ತುಪ್ಪ ಎಲ್ಲರೂ ಕುಂತಾರ ಇಲ್ಲಿ ನೋಡ್ರಿ ಇಲ್ಲಿ.
ಉತ್ತರ ಕರ್ನಾಟಕ ಸ್ಪೆಷಲ್.
ಹಾಂ, ಉತ್ತರ ಕರ್ನಾಟಕ.
ಉತ್ತರ ಕರ್ನಾಟಕ ಮತ್ತು ಹೋಳಿಗೆ ಸಾರು ನೋಡ್ರಿ, ಕೆಂಪು ಲಾಲ್ ಕಟ್ಟೈತಿ ಹಂಗ ಹಂಗ ಹಿಂಗ ಮತ್ತೆ ಎಲ್ಲ ಗಪ್ಪ.
ಹಾಂ ನೋಡ್ರಿ, ಸರ್ ಒಮ್ಮೆ ಸರ್ರ ಅಂತ ಕೊಡೋರೆ ಹಿಂಗ ಒಮ್ಮೆ ನೆತ್ತಿಗೆ ಇರ್ಬೇಕು.
The next day.
Mummy, ಇದು ಏನು ಮಾಡತ್ತೀಯ?
ಇದು ಪಾಂಡೋರ್ ತಯಾರು ಮಾಡತ್ತಂಗ.
ಹೌದಾ? ಇವತ್ತು ಏನೈತೆ?
ಇವತ್ತ ಪಡ್ಡೆ ಐತ್ಲಾ, ಅದಕ್ಕ ಈ ಪಾಂಡೋರ್ ಹಾಕ್ಬೇಕು.
ಹಾಂ, ನೋಡ್ರಿ ಗೈಸ್, ಇಲ್ಲೇ ಮಮ್ಮಿ ರೆಡಿ ಮಾಡತ್ತಲ್ರಿ. ಈಗ ಅಲ್ಲಿ ಇಟ್ಟ ನೋಡ್ರಿ, ಹಿಂಗೆ ಇಡ್ತಾರ್ರಿ ಇದು ಹೊರಗೆ. ಮತ್ತು ಇಲ್ಲೇ ಏನೋ ರೆಡಿ ಮಾಡ್ತಾರೆ. ಇದೆಲ್ಲ ಫೈನಲ್ ಆದ್ಮೇಲೆ ನಿಮ್ಗೆ ತೋರಿಸ್ತೇನೆ ಅದು ಹೆಂಗೆ ರೆಡಿ ಮಾಡ್ತಾರೋ ಹೆಂಗೆ ಇಡ್ತಾರೋ ಅನ್ನೋದು. ನೋಡ್ರಿ ನಮ್ಮವ್ವ ಹಿಂಗೆ ಮಾಡ್ಕೇಸೆ. ನೋಡ್ರಿ ಹಿಂಗೆ ರೆಡಿ ಮಾಡ್ತಾರೆ ಪಾಂಡವ್ರನ್ನ.
ಇದು ಆಲ್ರೆಡಿ ಮಾಡಿದ ನೋಡ್ರಿ ಇದು.
ಹೇ ಗೈಸ್, ಈಗ ಮಮ್ಮಿ ಎಲ್ಲ ರೆಡಿ ಮಾಡಿದಳ್ರಿ. ತೋರಿಸ್ತೇನೆ ನಿಮಗೆ ಹೆಂಗಾಗೈತೆ ಅನ್ನೋದ. ನೋಡ್ರಿ, ಮಮ್ಮಿ ಅಲ್ಲಿ ಕುಂತಾಳ, ಎಲ್ಲ ರೆಡಿ ಮಾಡಿ ಕ್ಯಾಶ್ ಕುಂತಾರಿ. ಈಗ ಪಪ್ಪಾನು ರೆಡಿ ಅದಾರ ನೋಡ್ರಿ. ಅದು ಎಳ್ಕೋಟ್ ಅನ್ನಕ ಆಲ್ರೆಡಿ ಕೈಯಾಗ ತೊಗೊಂಡಾರ. ನಮ್ಮ ಮನ್ಯಾಗ ನಾವು ಇದು ಏನರ ಒಳ್ಳೆ ಕೆಲಸ ಮಾಡೋದಿದ್ರ ನಮ್ಮ ಮನೆ ದೇವ್ರ ಮೈಲಾರ್ಲಿಂಗ ಅಜ್ಜ ಅದಾರ್ರಿ, ಅವ್ರ ಪೂಜೆ ಮಾಡ್ಕೇಶೆ ಎಳ್ಕೋಟ್ ಎಳ್ಕೋಟ್ ಅಂದ್ಕೇಶೆ ಮುಂದೆ ಕೆಲಸ ಮಾಡ್ತಾರೆ. ಸೊ ಈಗ ನೋಡ್ರಿ, ಇಲ್ಲೆಲ್ಲ ಪಾಂಡವರ ಕೌರವರ ಇದೆಲ್ಲ ಏನೇನೋ ಐತ್ರಿ. ನನಗೂ ಅಷ್ಟು ಗೊತ್ತಿಲ್ಲ ರೀ. ನಿಮ್ಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಒಳಗೆ ನನಗೆ ಹೇಳ್ರಿ ಹೆಂಗೆ ಏನು ಅನ್ನೋದ. ಮತ್ತು ಇಲ್ಲಿ ನೋಡ್ರಿ, ಹೊರಗದ್ದು ಹಿಂಗೆಲ್ಲ ಮಸ್ತ್ ಡಿಸೈನ್ ಮಾಡಿದ್ದಾರೆ ನೋಡ್ರಿ ಅದಲ್ಲಿ. ಸೊ ಗೈಸ್, ನಮ್ದು ಲಕ್ಷ್ಮೀ ಪೂಜಾ ನಿನ್ನ ಆತು. ಸೊ ಗೈಸ್, ಈಗ ಸ್ಟಾರ್ಟ್ ಮಾಡೋಣ್ರಿ. ಚಾಂಗ್ ಬಲ ಚಾಂಗ್ ಬಲ ಚಾಂಗ್ ಬಲ ಚಾಂಗ್ ಬಲ ಚಾಂಗ್ ಬಲ.
The next day.
Hey guys, good morning, ನಮಸ್ಕಾರ. ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಇವತ್ತೈತಿ ಬಹುಬೀಜ. ಬಹುಬೀಜ ಅಂದ್ರ ನಮ್ಮ ತಂಗಿ ಅಣ್ಣಗ ಕೊಬ್ಬರಿ ಎಣ್ಣೆ ಹಚ್ಚಿ ಮಾಲಿಶ್ ಮಾಡಿ ಆಮೇಲೆ ಜಳಕ ಮಾಡಿಸ್ತಾರೆ. ಆಮೇಲೆ
ಹಿಂಗ ರೆಡಿ ಮಾಡ್ಕೇಶೆ ಆರತಿ ಮಾಡ್ತಾರೆ ನೋಡ್ರಿ. ಮತ್ತು ಬೆಳಿಗ್ಗೆ ಬೆಳಿಗ್ಗೆ ನೋಡ್ರಿ, ಮಮ್ಮಿ ಮಸ್ತ್ ನಾಷ್ಟ ಮಾಡಿದಳ್ರಿ. ನೋಡ್ರಿ ಏನೇನು ಮಾಡತ್ತ ಇಲ್ಲಿ. ದೋಸೆ ಮಾಡಿದಾಳ್ರಿ ಮಮ್ಮಿ, ಮತ್ತು ಪಡ್ಡ, ಚಟ್ನಿ, ಬಟಾಟಿ ಪಲ್ಯ ನೋಡ್ರಿ ಎಲ್ಲ ರೆಡಿ ಮಾಡತ್ತಾಳ ಮಮ್ಮಿ. ಮತ್ತು ಗೈಸ್, ನಿನ್ನೆರೆ ನಮ್ಮ ತಂಗಿ ತೊಗೊಂಬಂದಳ್ರಿ ಗೋಲ್ಡಿ ಏನಂತಾರೆ ಹೆಸರು?
Golden retriever.
Golden retriever. ಹಾಂ ನೋಡ್ರಿ, ನಿನ್ನ ತೊಗೊಂಬಂದಳ್ರಿ. ಏ ಆರತಿ ಮಾಡತ್ತ. ಆಯುಷ್ಮಾನ್ ಭವ. ಆತ್ ನೋಡ್ರಿ, ಆ ಥರ ಮಸ್ತಿ ಒಳಗನೆ ಐತದು ಮೋಟ್ಯ. ನೋಡ್ರಿ ಫ್ರೆಂಡ್ಸ್, ಹಸು ಆಗೈತ್ರಿ ಫುಲ್. ಅದಕ್ಕೆ ಈಗ ಒಂದು ಪ್ಯಾಕೆಟ್ ತೊಗೊಂಬಂದ್ರಿ ಹಿಂಗೆ.
तो कसं करतोय बघते त्याला.
ನೋಡ್ರಿ ಅದು ಎಷ್ಟು ಹಸು ಆಗೈತೆ, ಹೆಂಗೆ ಇದ್ರ ಮಾಡೋದಕ್ಕೆ. ಕ್ಯೂಟಿ ಬಾಯ್ ನೋಡ್ಲ, ಅದಕ್ಕೆ ಬೇಕಾಗೈತೆ ಅದಕ್ಕೆ.
कसं करतोय बघा त्याला. कसं करताय तुला
ಓಕೆ, ಹಾಕ್ಕೊಂಡು ಹಾಕ್ಯಾನ ಹಾಕ್ಯಾನ್ಗಪ್ಪ ಹಾಕ್ಯಾನ್ಗಪ್ಪ ಸಿಗಿ ಬಿಡ ಬಿಡ, ಹಾಕ್ತಾನೆ ಬಿಡ. ಡೊಮ್ಮೆ, ಅಯ್ಯ ಡೊಮ್ಮೆ ಡೊಮ್ಮೆ ಬಿಡ ಯವ್ವ ಬಿಡ್ಲ, ಹರ್ದು ಹಾಕ್ತಾನೆ. ಅಯ್ಯೋ ನೋಡ್ರಿ ಫ್ರೆಂಡ್ಸ್, ಈಗ ನೀವು ಇಷ್ಟು ಹಾಕೊಂಡು ನೋಡೋಣ್ರಿ. ನೋಡ್ರಿ ಹಿಂಗೈತಿ ಗೋಲ್ ಗೋಲ್. ನೋಡ್ರಿ ಫ್ರೆಂಡ್ಸ್, ಹಿಂಗೆ ಬರ್ತೈತೆ ನೋಡ್ರಿ. ಹೆಂಗೆ
बाबू बघ तिथं घातले बघ. बघ राणी.
ನೋಡ್ರಿ ಫ್ರೆಂಡ್ಸ್, ನನ್ನ ಮುನ್ನ ರಾಣಿ ಹೋ. ಸೊ ಗೈಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೇಕಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಒಂದು ಇಂಥದ್ದು ಒಂದು ಹೊಸ ಬ್ಲಾಗ್ ಒಳಗೆ. ಆಟೋ ಮಟ. Thank you so much for watching. Bye bye.
Thank you for watching.